Hi, welcome back to my YouTube channel ಅಲೆದಾಡುವ ಪುಟಗಳು. ನಾನಿವತ್ತು ನಾನು ಏಪ್ರಿಲ್ ತಿಂಗಳಲ್ಲಿ ಯಾವ್ಯಾವ ಬುಕ್ಸ್ ತೊಗೊಂಡೆ, ಎಲ್ಲಿಂದ ತಗೊಂಡೆ, ಎಷ್ಟು ಬೆಲೆ, ಅದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದಿಷ್ಟು ನನ್ನ ಏಪ್ರಿಲ್ ತಿಂಗಳಲ್ಲಿ ತೊಗೊಂಡಿರೋ ಬುಕ್ಸು. ಡಾಕ್ಟರ್ ಶಾಂತಲಾ ಅವರ ಬಾನಂಚಿನ ಆಚೆ ರೋಚಕ ವೈಜ್ಞಾನಿಕ ಕಥೆಗಳು. ಇದು ಬಂದು ನೂರ ಐವತ್ತು ರೂಪಾಯಿ. ಇದನ್ನ ಹರಿವು ಅಲ್ಲಿ ತಗೊಂಡಿದ್ದು. ಆ್ಯಕ್ಚುಲಿ ಹರಿವುಲಿ ಮಾರ್ಚ್ ತಿಂಗಳ ಹದಿನೈದು ಹದಿನಾರಕ್ಕೆ buy one get one offer ಇತ್ತು ಅವರ ಪಬ್ಲಿಕೇಶನ್ಸ್ ಬುಕ್ಸ್ ಮೇಲೆ. ಹಾಗಾಗಿ ನಾನು ಇದನ್ನು ತಗೊಂಡೆ. ಬಿದಿಗೆ ಚಂದ್ರಮನ ಬಿಕ್ಕು ಹೇಳದ್ನಲ್ಲ, ಬೈ ಒನ್ ಗೆಟ್ ಒನ್ ತೊಗೊಂಡಿದ್ದಕ್ಕೆ ನಂಗೆ ಇದು ಫ್ರೀ ಬಂದಿದ್ದು. ನಾನು ಬಾನಂಚಿನ ಆಚೆ ಬುಕ್ ತೊಗೊಂಡಿದ್ದಕ್ಕೆ ನನಗೆ ಇದು ಫ್ರೀ ಬಂದಿದ್ದು. ಶುಭಶ್ರೀ ಭಟ್ ಅವ್ರದ್ದು. ಇದ್ರ ಬೆಲೆ ಬಂದು ನೂರ ಎಪ್ಪತ್ತು ರೂಪಾಯಿ. ಇದನ್ನು ಕೂಡ ನೀವು ನಾವು ಹರಿವು ಬುಕ್ಸಲ್ಲೇ ತರಿಸ್ಕೊಂಡಿದ್ದು. ಕೌಶಿಕ್ ಕೂಡುರಸ್ತೆಯವರ ರೀಸೆಂಟಾಗಿ ರಿಲೀಸ್ ಆಗಿರೋ ಬುಕ್ ಇದು, ಜಮಲಾಪುರದ ಜಡೆಮುನಿ ಕೇಸು, ಒಂದು ಪತ್ತೆದಾರಿ ಕಾದಂಬರಿ. ಆಲ್ಮೋಸ್ಟ್ ಇವ್ರದ್ದು ಎಲ್ಲದೂ ಕೂಡ ಪತ್ತೆದಾರಿ ಕಾದಂಬರಿಗಳೇ ಇರೋದು. ಇದ್ರ ಬೆಲೆ ಬಂದು ಇನ್ನೂರ ಎಪ್ಪತ್ತೈದು ರೂಪಾಯಿ. ಇದನ್ನ ನಾನು ಹರಿವು ಬುಕ್ಸಿಂದ ತರಿಸಿದ್ದು. ನೆಕ್ಸ್ಟ್ ಜಗದೀಶ್ ಶರ್ಮಾ ಸಂಪ ಅವರ ಕುರುಕ್ಷೇತ್ರ ಕ್ಷಣ ಕ್ಷಣದ ಮಾಹಿತಿ. ಇದು ಬಂದು ಮುನ್ನೂರು ರೂಪಾಯಿ. ಇದನ್ನ ನಾನು ಅವ ಪುಸ್ತಕಾಲಯದಿಂದ ತರಿಸ್ಕೊಂಡೆ. ನೆಕ್ಸ್ಟ್ ಎಲೆಯುದುರುವ ಕಾಲ ನೀಲ ಪದ್ಮನಾಭನವ್ರದ್ದು. ಅನುವಾದ ಬಂದು ಅಶೋಕ್ ಕುಮಾರ್. ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ತಮಿಳು ಕಾದಂಬರಿ ಇದು, ತೊಂಬತ್ತೈದು ರೂಪಾಯಿ. ನಾನು ಆಕ್ಚುಲಿ ಇದನ್ನ ನೋಡಿದಾಗ ಸ್ಟಾರ್ಟಿಂಗ್ ಕವನ ಸಂಕಲನ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಇಲ್ಲ, ಇದು ಒಂದು ಕಾದಂಬರಿ. ಇದನ್ನ ಕೂಡ ನಾನು ಅವ ಪುಸ್ತಕಾಲಯದಿಂದ ತರಿಸ್ಕೊಂಡೆ. ಜೋಗಿ ಅವರ ಮಗಳಿಗೆ ಬರೆಯದ ಪತ್ರಗಳು. ಇವು ಪತ್ರಗಳಲ್ಲ, ಬದುಕಿನ ಪಾಠಗಳು. ಎಲ್ಲಾ ಪಾಲಕರು ಮಕ್ಕಳಿಗೆ ಹೇಳಲು ಬಯಸುವ ಮಾತುಗಳು. ಇದು ಬಂದು ನೂರ ಇಪ್ಪತ್ತು ರೂಪಾಯಿ. ಇದನ್ನು ಕೂಡ ನಾನು ಅವ್ವ ಪುಸ್ತಕಾಲಯದಿಂದ ತರಿಸ್ಕೊಂಡಿದ್ದು. ಇದಿಷ್ಟು ನನ್ನ ಏಪ್ರಿಲ್ ತಿಂಗಳ ಕಲೆಕ್ಷನ್ಸ್. ಇದರಲ್ಲಿ ಇನ್ನೂ ಯಾವ ಬುಕ್ಸು ಓದಿಲ್ಲ, ಓದ್ಬಿಟ್ಟು ಇದರ ರಿವ್ಯೂನ ಆದಷ್ಟು ಬೇಗ ಹಾಕ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.